Hi friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತು ಈ ವಿಡಿಯೋದಲ್ಲಿ ನನ್ನ ಮನೆ ಕೆಲಸದ ಜೊತೆ ಯೂಟ್ಯೂಬ್ ಕತೆ ಅಂತ ಹೇಳ್ಬೋದು. ಅಂದರೆ ನನಗೆ ವಚನಗಳು ವಿತ್ ಮುಗುಳ್ನಗೆ ಸಿಸ್ಟರ್ ಕಮೆಂಟ್ ಮಾಡಿದರು, ಅದನ್ನು ಮಾಡಿ ಅಂತ. ಸೊ ನಾನು ಹೇಳ್ತೀನಿ, ಅಂದರೆ ಆಲ್ಮೋಸ್ಟ್ ಕೆಲಸಗಳನ್ನೆಲ್ಲ ಕಂಪ್ಲೀಟ್ ಮಾಡಿದ್ದೀನಿ, ಏನೆಲ್ಲ ಮಾಡ್ತೀನಿ, ಹೇಗೆ ಮ್ಯಾನೇಜ್ ಮಾಡ್ತೀನಿ, ಎಷ್ಟೊತ್ತಿಗೆ ಎದ್ದೇಳ್ತೀನಿ, ಎಷ್ಟೊತ್ತಿಗೆ ಮಲಗ್ತೀನಿ, ಎಷ್ಟೊತ್ತಿಗೆ ಮಲಗಿಸ್ತೀನಿ ಮಗಳನ್ನ, ಎಲ್ಲನೂ ಕೂಡ ಒಂದು ಶಾರ್ಟಾಗಿ ಹೇಳ್ತಾ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದರಲ್ಲಿ ನನ್ನ ಯೂಟ್ಯೂಬ್ನ ಕೂಡ ಇನ್ಕ್ಲೂಡ್ ಮಾಡ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೊನೆ ತನಕ ನೋಡಿ ಅಂತ ಕೇಳ್ಕೊತೀನಿ. ಸೊ ಯೂಟ್ಯೂಬ್ ಅನ್ನುವಂಥದ್ದು ನನಗೆ ಮುಂಚೆ ಅದನ್ನು ಮಾಡಬೇಕು ಅನ್ನೋಂಥದ್ದು ಇರಲಿಲ್ಲ. ನನಗೆ ಆ್ಯಂಕರಿಂಗ್ ಮಾಡೋದಂದರೆ ತುಂಬಾ ಇಷ್ಟ. ಅಥವಾ ಒಂದು ಏನೋ ಒಂದು ಸ್ಟೋರಿ ಕೊಡ್ತಾರೆ, ಅಥವಾ ಏನೋ ಒಂದು ಕವನ ಇದೆ, ಆ ಥರ ಅದನ್ನು ಒಂದು ಓದೋದಾಗಿರ್ಬೋದು, ಅದನ್ನು ತುಂಬ ಅಂದರೆ ತುಂಬಾ ಇಷ್ಟ. ನನಗೆ ಆ್ಯಂಕರಿಂಗ್ ಆಗಬೇಕು ಅಂತ ತುಂಬಾ ಆಸೆ ಇತ್ತು. ಬಟ್ ನಾನು ಜರ್ನಲಿಸಮ್ ಕಲ್ತಿಲ್ಲ. ಸೊ ನಂದು ಬಿ ಬಿ ಎಮ್ ಆಗಿರುವಂಥದ್ದು. ಆದರೂ ಕೂಡ ತುಂಬ ಜನ ಹೇಳಿದ್ರು ಆ್ಯಂಕರ್ ಆಗಿ ಆ್ಯಂಕರ್ ಆಗಿ ನೀವು ಚೆನ್ನಾಗಿದೆ ವಾಯ್ಸು ಅಂತ. ಆದರೆ ಆ್ಯಂಕರಿಂಗ್ ಕೆಲವು ಕಡೆ ಕೇಳಿದ್ರು, ಬಟ್ ಅಂದರೆ ಚಿಕ್ಕ ಚಿಕ್ಕ ಪುಟ್ಟ ಚಾನಲ್ಗಳಿಗೆಲ್ಲ ಕೇಳಿದ್ರು. ಬಟ್ ನಾನು ಅದನ್ನು ಮಾಡಿರಲಿ ಮಾಡಿಲ್ಲ. ಯಾಕಂದರೆ ನನಗೆ ಅಷ್ಟು ನಂಬೋ ಅಷ್ಟು ಅಷ್ಟೊಂದು ಅವಾಗ ಅಷ್ಟು ಗೊತ್ತಿರಲಿಲ್ಲ. ಬಟ್ ನನಗೆ ನನ್ನ ವಾಯ್ಸು ಅಂದರೆ ತುಂಬಾ ಇಷ್ಟ ನನಗೆ. ಸೊ ಹಾಗಾಗಿ ಒಂದು ಯೂಟ್ಯೂಬ್ ಚಾನಲ್ ಮಾಡೋಣ, ಏನು ಮಾಡೋದು ಅಂತ ಗೊತ್ತಿರಲಿಲ್ಲ ಶುರು ಮಾಡಿದಾಗ. ಆದರೂ ಕೂಡ ನನಗೆ ಏನೋ ಒಂದು ವಿಷಯವನ್ನು ಗೊತ್ತಿದ್ರೆ ಅದನ್ನು ನಾಲ್ಕು ಜನರಿಗೆ ತಿಳಿಸ್ಬೇಕು ಅನ್ನೋಂತಹ ವಿಚಾರದಿಂದ ನಾನು ಶುರು ಮಾಡಿದೆ. ಬಟ್ ಕೆಲವು ವೀಡಿಯೋಸ್ಗಳು ತುಂಬ ಚೆನ್ನಾಗಿ ರೀಚ್ ಆಗಿದೆ. ಬಟ್ ಸಮ್ ಇನ್ ಬಿಟ್ವೀನಲ್ಲಿ ತುಂಬ ಇಶ್ಯೂಸ್ ಆಗಿ ಈ ಥರ ವ್ಯೂಸ್ಗಳು ಡೌನ್ ಆಗ್ತಾ ಇದೆ. ಬಟ್ ಏನು ಇಶ್ಯೂಸ್ ಅಂತ ಇನ್ನೂ ಅದನ್ನು ಕಂಡುಹಿಡಿಯೋದಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇಷ್ಟು ಆಲ್ಮೋಸ್ಟ್ ನಮ್ಮ ಒಂದು ಯೂಟ್ಯೂಬ್ ಫ್ಯಾಮಿಲಿ ಆರು ಸಾವಿರ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡಿದೆ. ನನಗೆ ತುಂಬಾ ಖುಷಿ ಆಯಿತು. Thank you so much ಎಲ್ರಿಗೂ ಕೂಡ. ಸೊ ನಾನು shorts ಕೂಡ ಅಷ್ಟೇ ಇದರ ಕವನಗಳು ಅದನ್ನು ನಾನೇ ಮಾಡಿಕೊಂಡು ಅಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಸಪೋರ್ಟ್ ಮಾಡಿ, ನನಗೆ ತುಂಬಾ ಇಷ್ಟ ಕವನಗಳು ಮಾಡುವಂಥದ್ದು, ಅದಕ್ಕೆ ವಾಯ್ಸ್ ಓವರ್ ಕೊಡುವಂಥದ್ದಾಗಿರ್ಬೋದು, ತುಂಬಾ ಇಷ್ಟ. ಸೊ ಹಾಗಾಗಿ ಕೆಲವೊಂದು ಮನೆ ಮದ್ದುಗಳಾಗಿರ್ಬೋದು, ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಕುಕ್ಕಿಂಗ್ ವಿಡಿಯೋ ಆಗಿರ್ಬೋದು, ಎಲ್ಲನೂ ಕೂಡ ಇನ್ಕ್ಲೂಡ್ ಮಾಡಿ ನಾನು beauty zone Kannada ಚಾನಲ್ನ ಶುರು ಮಾಡಿರುವಂಥದ್ದು. ಸೊ ಆರು ಸಾವಿರ ಸಬ್ಸ್ಕ್ರೈಬರ್ ಅಂದರೆ ಏನು ಚಿಕ್ಕ ಮಾತಲ್ಲ. ಸೊ ಆರು ಜನ ಆರು ಸಾವಿರ ಜನ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಸೊ ತುಂಬಾ ಖುಷಿ ಆಯಿತು. ನಾನು ನನ್ನ ಯೂಟ್ಯೂಬ್ ಜೊತೆ ನನ್ನ ಅಂದರೆ ಮನೆ ಕೆಲಸ ಜೊತೆ ಯೂಟ್ಯೂಬನ್ನು ಹೇಗೆ ಮ್ಯಾನೇಜ್ ಮಾಡ್ತೀನಿ ಅಂದರೆ, ಇವಾಗ ಮಗಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ನಾನು ಇಲ್ಲಿ ಅಟ್ಲೀಸ್ಟ್ ಇಲ್ಲಿ ಮುಂಬೈಯಲ್ಲಿ ಸ್ಕೂಲ್ ಬೇಗ ಇರೋದ್ರಿಂದ ಸೆವೆನ್ ಫಾರ್ಟಿ ಫೈವ್ಗೆ ಸ್ಕೂಲ್ ಇದೆ. ಸೊ ಹಾಗಾಗಿ ನಾನು ಫೈವ್ ತರ್ಟಿಗೆ ಎದ್ದು ಏನೆಲ್ಲ ಕೆಲಸಗಳಿರುತ್ತೆ, ಬ್ರೇಕ್ಫಾಸ್ಟ್ ಮಾಡೋಂಥ ತಿಂಡಿ ಏನಿದೆ, ಅಥವಾ ಸ್ವಲ್ಪ ಹೆಚ್ಚಾಗಿರುವಂಥದ್ದು ಬೆಳಗ್ಗೆ ಎದ್ದು ಕಿಚನ್ ಕೆಲಸ ಅದನ್ನೆಲ್ಲ ಆರೂವರೆಗೆ ಕಂಪ್ಲೀಟ್ ಮಾಡಿ ಮಗಳನ್ನ ಆರು ಮುಕ್ಕಾಲಕ್ಕೆ ಎಬ್ಬಿಸಿ ಸ್ನಾನ ಗಿನ ಎಲ್ಲ ಮಾಡಿಸಿ ತಿಂಡಿ ಎಲ್ಲ ತಿನ್ನಿಸಿ ಏಳುವರೆಗೆ ರೆಡಿ ಮಾಡ್ತೀನಿ. ಏಳುವರೆ ಏಳು ಮೂವತ್ತೈದು ಏಳು ನಲ್ವತ್ತಕ್ಕೆ ಮನೆಯಿಂದ ಹೊರಟ್ರೆ ಆಲ್ಮೋಸ್ಟ್ ಫೈವ್ ಟೆನ್ ಮಿನಿಟ್ಸ್ ಒಳಗೆ ಫೈವ್ ಮಿನಿಟ್ಸ್ ಒಳಗಡೆ ರೀಚ್ ಆಗಬಹುದು. ಸೊ ಆ ಥರ ನಾನು ಮಾಡ್ಕೋತೀನಿ. ಆಮೇಲೆ ಬಂದಮೇಲೆ ನಾವು ಬ್ರೇಕ್ಫಾಸ್ಟ್ ಮಾಡ್ಕೋತೀವಿ. ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಮಾಡಲ್ಲ, ಆಮೇಲೆ ಬಂದು ಏಯ್ಟ್ ಓ ಕ್ಲಾಕ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೋತೀವಿ. ಯಾಕಂದರೆ ಆ ಟೈಮ್ ನಾನು ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಹತ್ತು ಗಂಟೆ, ಸಮ್ಟೈಮ್ಸ್ ರಜಾ ಇದ್ದಾಗ ಒಂಬತ್ತು ಗಂಟೆ ಒಂಬತ್ತುವರೆ ಆಗುತ್ತೆ. ಇಲ್ಲಾಂದರೆ ಸ್ಕೂಲ್ ಡೇಸಲ್ಲಿ ಮಗಳು ಬೇಗ ತಿಂಡಿ ತಿಂತಾಳೆ ಸೆವೆನ್ ಓ ಕ್ಲಾಕ್ಗೆ, ನಾವು ಎಂಟು ಗಂಟೆಗೆ ತಿಂಡಿನ ತಿಂತೀವಿ. ಅವಾಗ ಏನಾಗುತ್ತೆ ಅಂದರೆ ನಮ್ಮ ಆ ರುಟೀನನ್ನು ಫಾಲೋ ಮಾಡ್ತಾ ಮಾಡ್ತಾ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿರ್ಬೋದು ಇದೆಲ್ಲ ಆಗೋದಿಲ್ಲ. ಸೊ ನೀವು ಕೂಡ ಈ ಥರನೇ ಫಾಲೋ ಮಾಡಿ ಅಂತ ಕೇಳ್ತೀನಿ. ಆಮೇಲೆ ಬಂದು ತಿಂಡಿ ಎಲ್ಲ ಮುಗಿಸಿ ಆಮೇಲೆ ಪಾತ್ರೆಗಳಿರುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋಗೋದಕ್ಕೆ ಅವರಿಗೆ ಲಂಚ್ ಬಾಕ್ಸಿಗೆ ರೆಡಿ ಮಾಡ್ಕೊಡ್ತೀನಿ. ಏನಾದರೂ ಆಗಿರ್ಬೋದು, ತಿಂಡಿ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಆ ಥರ ಏನೋ ಕುಕ್ಕಿಂಗ್ ಕೆಲಸಗಳಿರುತ್ತೆ ಅದನ್ನು ಮುಗಿಸಿ ಆದಮೇಲೆ ಏನು ಮುಗಿಸಿರೋ ಕೆಲಸ ಏನಿದೆ ಅದನ್ನು ಮುಗಿಸ್ತೀನಿ ಅವ್ರು ಆಫೀಸ್ಗೆ ಹೋದ್ಮೇಲೆ. ಆಮೇಲೆ ಹನ್ನೆರಡು ಗಂಟೆ ಹನ್ನೆರಡುವರೆಗೆ ನಾನು ಊಟವನ್ನು ಮುಗಿಸಿ ಆಮೇಲೆ ಉಳಿದಿರೋ ಕೆಲಸಗಳನ್ನ ಮಾಡ್ಕೋತೀನಿ. ಮಾಡ್ಕೊಂಡು ಆದಮೇಲೆ ನನ್ನ ಮಗಳನ್ನ ಆಲ್ಮೋಸ್ಟು ಟೂ ಓ ಕ್ಲಾಕ್ಗೆ ಕರ್ಕೊಂಡು ಬರಕ್ಕೆ ಹೋಗ್ತೀನಿ. ಬಂದಮೇಲೆ ಅವಳದೇನು ಹೋಮ್ವರ್ಕ್ಸ್ ಇದೆ ಅಷ್ಟನ್ನು ಫಸ್ಟ್ ಅವಳೇ ಮಾಡ್ಕೋತಾಳೆ, ಮುಗಿಸ್ತಾಳೆ. ಆಮೇಲೆ ಸ್ವಲ್ಪ ಏನಾದರೂ ಓದಿಸೋದಿದ್ರೆ ಓದಿಸಿ ಆಮೇಲೆ ಅವಳ ಪಾಡಿಗೆ ಅವಳನ್ನ ಬಿಡ್ತೀನಿ. ನಂದು ಏನು ಕೆಲಸಗಳಿರುತ್ತೆ ಆವಾಗ ನನ್ನ ಮಧ್ಯೆ ನಂತರ ಹೆಚ್ಚಾಗಿ ಯೂಟ್ಯೂಬ್ ವೀಡಿಯೋನ ಅವಳು ಬಂದಮೇಲೆ ಯೂಟ್ಯೂಬ್ ವೀಡಿಯೋನ ಶೂಟ್ ಮಾಡ್ತೀನಿ ನಾನು. ನಾನು ಯೂಟ್ಯೂಬ್ ವೀಡಿಯೋ ಶೂಟ್ ಮಾಡ್ತಾ ಇದ್ರೆ ಅವಳು ಆಚೆ ಕಡೆಯಿಂದ ಮೇಕಪ್ ಮಾಡ್ತಾ ಇರ್ತಾಳೆ, ಏನಾದರೂ ಮಾಡ್ತಾ ಇರ್ತಾಳೆ ಅವಳ ಪಾಡಿಗೆ. ಸೊ ಹಾಗಾಗಿ ಅವಳನ್ನ ಬಿಡ್ತೀನಿ. ಎಕ್ಸಾಮ್ಸ್ ಇದೆ ಅಥವಾ ಏನಾದರೂ ಇದೆ ಅಂದರೆ ಸ್ವಲ್ಪ ಈವ್ನಿಂಗ್ ಟೈಮಲ್ಲಿ ಓದಿಸ್ತೀನಿ, ಬಿಟ್ಟರೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ, ಸ್ವಿಮ್ಮಿಂಗ್ ಆಗಿರ್ಬೋದು. ಅಂದರೆ ಮನೆಯೊಳಗಡೆ ಮಕ್ಕಳನ್ನ ಕೂಡಿ ಹಾಕಿದ್ರೆ ಏನಾಗುತ್ತೆ, ಅವ್ರಿಗೂ ಕೂಡ ಮನಸ್ಸಿಗೆ ಬೇಜಾರಾಗುತ್ತೆ ಅಲ್ವಾ. ಸೊ ಹಾಗಾಗಿ ಅಷ್ಟೆಲ್ಲ ಕೆಲಸ ಮಾಡಿ ಆದಮೇಲೆ ಸಾಯಂಕಾಲ ಒಂದು ಐದು ಗಂಟೆ ಆರು ಗಂಟೆ ಹೊತ್ತು, ಇವಾಗ ಸ್ವಲ್ಪ ಅವಳಿಗೆ ಹುಷಾರಿಲ್ಲ, ಕಫ ಪ್ರಾಬ್ಲಮ್ ಆಗೋಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಒಂದು ಎರಡು ದಿನ ಕರ್ಕೊಂಡು ಹೋಗಿರ್ಲಿಲ್ಲ. ಇಲ್ಲ ಪಾರ್ಕ್ ಕರ್ಕೊಂಡು ಹೋಗುವಂಥದ್ದು, ಅಲ್ಲಿ ಸ್ವಿಂಗ್ ಆಗಿರ್ಬೋದು ಅದನ್ನೆಲ್ಲ ಆಟ ಆಡ್ಸಕ್ಕೆ ಕರ್ಕೊಂಡು ಹೋಗ್ತೀನಿ. ಇಲ್ಲ ಅಂದರೆ ಚಳಿ ಇಲ್ಲ ಅಂದರೆ ಸ್ವಿಮ್ಮಿಂಗ್ ಕರ್ಕೊಂಡು ಹೋಗ್ತಾ ಇದ್ದೆ. ಹಾಗಾಗಿ ಅಲ್ಲಿಗೆ ಅವಳಿಗೂ ಕೂಡ ಬೇಜಾರಾಗಬಾರ್ದು, ಸೊ ಟೈಮ್ ಸ್ಪೆಂಡ್ ಆಗಬೇಕು ಚೆನ್ನಾಗಿ ಅಂತ ಅಂದ್ಬಿಟ್ಟು ಹೊರಗಡೆ ಕರ್ಕೊಂಡು ಹೋಗ್ತೀನಿ. ಸ್ವಲ್ಪ ಆಕ್ಟಿವ್ ಆಗಿರಲಿ, ಆಕ್ಟಿವಿಟಿ ಮಾಡಲಿ ಅಥವಾ ಆಟ ಆಡಲಿ. ಕ್ಲಬ್ ಹೌಸ್ ಇದೆ ಇಲ್ಲಿ, ಅದಕ್ಕೂ ಕರ್ಕೊಂಡು ಹೋಗ್ತಾ ಇರ್ತೀನಿ. ಟೆನ್ನಿಸ್ ಬಾಲ್ ಗೊತ್ತಿಲ್ಲ ಆದರೂ ಕೂಡ ಸ್ವಲ್ಪ ಕಲೀಲಿ ಅನ್ನುವಂತಹ ದೃಷ್ಟಿಯಿಂದ ಕರ್ಕೊಂಡು ಹೋಗ್ತೀನಿ. ಅಲ್ಲಿಂದ ಬಂದಮೇಲೆ ಫ್ರೆಶ್ ಅಪ್ ಮಾ ಅಂದರೆ ಅವಳನ್ನ ಫ್ರೆಶ್ ಅಪ್ ಮಾಡಿಸಿ ಆದಮೇಲೆ ಏನು ರಾತ್ರಿಗೆ ಏನು ಅಡುಗೆ ಮಾಡಬೇಕು ಅದನ್ನು ಮಾಡಿ ಎಂಟುವರೆಗೆ ಊಟ ಮಾಡಿಸಿ ಒಂಬತ್ತು ಗಂಟೆ ಒಂಬತ್ತುವರೆಗೆ ಅವಳನ್ನ ಮಲಗಿಸ್ತೀನಿ. ಆಮೇಲೆ ಏನಾದರೂ ಎಡಿಟಿಂಗ್ ಕೆಲಸ ಇದ್ದರೆ ನೈಟ್ ಟೈಮಲ್ಲಿ ಕೂತ್ಕೊಂಡು ಮಾಡ್ತೀನಿ. ಟೂ ಡೇಸ್ ಒನ್ಸ್ ವೀಡಿಯೋಸನ್ನು ಹಾಕ್ತಾ ಇರೋದ್ರಿಂದ, ಅಂದರೆ ಟೂ ಡೇಸ್ ಒನ್ಸ್ ಹಾಕ್ತಾ ಇರೋದ್ರಿಂದ ರಾತ್ರಿ ಟೈಮಲ್ಲಿ ಎಡಿಟಿಂಗ್ ಮಾಡುವಂಥದ್ದಾಗಿರ್ಬೋದು ಅಥವಾ shorts ಅಪ್ಲೋಡ್ ಮಾಡುವಂಥದ್ದಾಗಿರ್ಬೋದು ಅವಳು ಮಲಗಿದ ಮೇಲೆ ಮಾಡ್ತೀನಿ ನಾನು. ಒಂಬತ್ತುವರೆಗೆ ಅವಳ ಟೈಮನ್ನು ಫಿಕ್ಸ್ ಮಾಡಿದ್ದೀನಿ ನಾನು. ಯಾಕಂದರೆ ಮಕ್ಕಳಿಗೆ ಎಷ್ಟೇ ನೀವು ಏನೇ ಆಟ ಆಡಿಸಿ ಏನೇ ಮಾಡಲಿ, ಬಟ್ ಅವರಿಗೆ ನಿದ್ದೆ ಚೆನ್ನಾಗಿ ಆಗಬೇಕು. ಅಟ್ಲೀಸ್ಟ್ ಒಂಬತ್ತು ಗಂಟೆ ಆದರೂ ಮಕ್ಕಳಿಗೆ ನಿದ್ದೆ ಆಗಲೇಬೇಕು. ಹಾಗಾಗಿ ಒಂಬತ್ತುವರೆಯಿಂದ ಆರೂವರೆ ತನಕ ನಾನು ಅವಳನ್ನ ಎಬ್ಸೋದಿಲ್ಲ. ಅಂದರೆ ಆ ಟೈಮನ್ನು ನಾನು ಅವಳಿಗೆ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ, ಸೆಟ್ ಮಾಡಿಬಿಟ್ಟಿದ್ದೀನಿ. ಅಷ್ಟೊತ್ತಿಗೆ ಮಲಗಬೇಕು, ಇಷ್ಟೊತ್ತಿಗೆ ತಿಂಡಿ ತಿನ್ನಬೇಕು ಅವಳು, ಇಷ್ಟೊತ್ತಿಗೆ ಎದ್ದೇಳಬೇಕು ಅಂತ ಅಂದ್ಬಿಟ್ಟು.
ಸಮ್ಟೈಮ್ಸ್ ಮಧ್ಯಾಹ್ನ ಮಲ್ಕೋತಾಳೆ. ಸೊ ಸಮ್ಟೈಮ್ಸ್ ಮಧ್ಯಾಹ್ನ ಮಲ್ಕೊಂಡ್ರೆ ರಾತ್ರಿ ಮಲ್ಕೊಳ್ಳೋವಾಗ ಲೇಟ್ ಆಗುತ್ತೆ. ಇಲ್ಲ ಅಂತ ಅಂದರೆ ಆ ಒಂದು ಟೈಮನ್ನು ಫಿಕ್ಸ್ ಮಾಡಿದ್ದೀನಿ. ಎಂಟು ನಮಗೆ ಎಂಟು ಅವರ್ ಎಂಟು ಗಂಟೆ ನಿದ್ದೆ ಬೇಕೇ ಬೇಕು, ಹೆಲ್ದಿ ಆಗಿರಬೇಕು ಅಂತ ಅಂದರೆ. ಇಲ್ಲಾಂದರೆ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಇನ್ನೊಂದೇನಂದ್ರೆ, ನನಗೆ ಏನಾದರೂ ಮಲ್ಕೊಳ್ತಾ ಇರ್ತೀನಿ ಅಥವಾ ಏನೋ ಕೆಲಸ ಮಾಡ್ತಾ ಇರ್ತೀನಿ ಅಂದಾಗ ಪಟ್ ಅಂತ ಮೈಂಡಿಗೆ ಏನೋ ಒಂದು ಈ ಟಾಪಿಕ್ ಬಗ್ಗೆ ಮಾತಾಡಬೇಕು, ಈ ಟಾಪಿಕ್ ವಿಡಿಯೋ ಮಾಡಬೇಕು ಅಂತ ಬರುತ್ತೆ. ಹಾಗೆ ತಗೊಂಡು ನೋಟಲ್ಲಿ ಬರ್ದಿರ್ತೀನಿ, ಇಲ್ಲ ಮೊಬೈಲಲ್ಲಿ ಬರ್ಕೊಂಡಿರ್ತೀನಿ ಅಥವಾ ನೋಟ್ಬುಕ್ಕಲ್ಲಿ ಬರ್ದಿರ್ತೀನಿ. ಸೊ ಹೆಚ್ಚಾಗಿ ನಾನು ಬರ್ದಿಟ್ಟಿರ್ತೀನಿ ಏನು ಟಾಪಿಕ್ ಮಾಡಬೇಕು, ಏನು ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ. ಬಟ್ ಅದಕ್ಕೆ ನಾನು ಪಾಯಿಂಟ್ಸ್ ಮಾಡಿರಲ್ಲ. ನನಗೆ ಏನು ಮಾತಾಡಬೇಕು ಅಂತ ಅನಿಸುತ್ತೆ ನಾನು ಆ ಥರನೇ ಮಾತಾಡ್ತೀನಿ. ನಾನು ನ್ಯಾಚುರಲ್ ಆಗಿ ಏನು ಬರುತ್ತೆ ಅದನ್ನು ನಾನು ಮಾತಾಡ್ತೀನಿ. ಬಿಟ್ಟರೆ ಪಾಯಿಂಟ್ಸ್ ಹಿಡ್ಕೊಂಡು ಇದನ್ನ ಮಾತಾಡಬೇಕು ಅಂತ ನಾನು ಮಾತಾಡಲ್ಲ. ನನಗೇನು ಬರುತ್ತೋ ಅದನ್ನು ನಾನು ಹೇಳ್ತೀನಿ, ನನಗೇನು ಗೊತ್ತಿದೆಯೋ ಅದನ್ನು ಶೇರ್ ಮಾಡ್ಕೋತೀನಿ. ಸೊ ಆ ಥರ ಶೇರ್ ಮಾಡ್ಕೊಳ್ಳೋದ್ರಿಂದ ನಿಮಗೂ ಕೂಡ ಯೂಸ್ ಆಗುತ್ತೆ ಅನ್ನುವಂತಹ ಒಂದು ಹಿತ ದೃಷ್ಟಿಯಿಂದ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಅದು ತುಂಬ ಜನರಿಗೆ ಖುಷಿ ಆಗುತ್ತೆ. ಕೆಲವು ವೀಡಿಯೋಸ್ಗಳು ನನಗೆ ಗೊತ್ತಿರೋಂಥದ್ದು ಮುಂಬೈ ಬಗ್ಗೆ ಆಗಿರ್ಬೋದು, ಯಾಕಂದರೆ ನನಗೆ ಮುಂಬೈ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ತುಂಬ ಜನ ಹೇಳಿದ್ರು ಮುಂಬೈ ಬಗ್ಗೆ ತೋರಿಸಿ ಅಂತ. ಸೊ ಹೋದಾಗ ಹೊರಗಡೆ ಹೋದಾಗ ಹೋದಾಗ ಕೆಲವೊಂದು ವೀಡಿಯೋ ಮಾಡ್ತೀನಿ. ಹಾಗಂತ ಅಂದ್ಬಿಟ್ಟು ಹೊರಗಡೆ ಹೋದಾಗ ಬಟ್ಟೆ ತಗೊಂಡ್ ಬರೋದು, ಹೊರಗಡೆ ಹೋದಾಗ ದಿನಸಿ ಸಾಮಾನು ತಗೊಂಡ್ ಬರೋವಂಥದ್ದು, ಆ ಥರ ಎಲ್ಲ ಜಾಸ್ತಿ ನಾನು ವೀಡಿಯೋವನ್ನ ಮಾಡೋದಕ್ಕೆ ಹೋಗಲ್ಲ. ಯಾಕಂದ್ರೆ ಅದು ಬೋರಿಂಗ್ ಅನ್ಸುತ್ತೆ, ಅದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಅನ್ನುವಂಥದ್ದು ಏನೂ ಇರಲ್ಲ. ಹಾಗಾಗಿ ಅದನ್ನ ನಾನು ಮಾಡ್ತಾನೆ ಇಲ್ಲ. ಇನ್ನೇನು ಟೂ ಡೇಸ್ ಇದೆ, ಟೂ ಡೇಸಲ್ಲಿ ನಾನು ಊರಿಗೆ ಹೋಗ್ತಾ ಇದ್ದೀನಿ. ಸೊ ಊರಿಗೆ ಹೋದರೆ ಸಾಧ್ಯ ಆದರೆ ವೀಡಿಯೋ ಮಾಡ್ತೀನಿ ನಾನು. ಯಾಕಂದರೆ ಫಂಕ್ಷನ್ಸ್ ನನ್ನ ಮನೆಯಲ್ಲೇ ಇರೋದ್ರಿಂದ, ನನ್ನ ಹಸ್ಬೆಂಡ್ ಮನೆಯಲ್ಲೇ ಇರೋದ್ರಿಂದ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇರುತ್ತೆ. ಹಾಗಾಗಿ ವೀಡಿಯೋಸನ್ನ ಶೂಟ್ ಮಾಡಿ ಇಟ್ಕೊಂಡು ಆಮೇಲೆ ಮುಂಬೈಗೆ ಬಂದು ಶೂ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಟ್ರಾವೆಲ್ ವಿಡಿಯೋ ಆಲ್ಮೋಸ್ಟ್ ನಾನು ಮಾಡ್ತೀನಿ, ಮಾಡಿಬಿಟ್ಟು ಅಪ್ಲೋಡ್ ಮಾಡೋಕ್ಕಾದರೆ ಮಾ ಸಾಧ್ಯ ಆದರೆ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಥರ ನಾನು ಮ್ಯಾನೇಜ್ ಮಾಡ್ತಾ ಇದ್ದೀನಿ ಯೂಟ್ಯೂಬನ್ನು ಮನೆ ಕೆಲಸ ಜೊತೆ. ಫ್ಯಾಮಿಲಿ ಅಂತ ಬಂದಾಗ ಫ್ಯಾಮಿಲಿಗೆ ಟೈಮ್ ಕೊಡು ಖಂಡಿತ ಕೊಡ್ತೀನಿ ನಾನು. ಯಾಕಂದರೆ ನಾವು ಫ್ಯಾಮಿಲಿ, ನಮ್ಮ ಯೂಟ್ಯೂಬಿಗಿಂತ ಫ್ಯಾಮಿಲಿ ತುಂಬಾ ಇಂಪಾರ್ಟೆಂಟ್. ಸೊ ಫ್ಯಾಮಿಲಿ ಸಪೋರ್ಟ್ ಮಾಡಿದ್ರೆ ನಾವು ಏನು ಬೇಕಾದರೂ ಮಾಡಬಹುದು. ಸೊ ಹಾಗಾಗಿ ಫ್ಯಾಮಿಲಿಗೆ ಫಸ್ಟು ಟೈಮ್ ಕೊಡ್ತೀನಿ, ಮಗಳಿಗೆ ಕೂಡ ಫಸ್ಟ್ ಟೈಮ್ ಕೊಡ್ತೀನಿ, ಆಮೇಲೆ ಯೂಟ್ಯೂಬು. ಸೊ ಯೂಟ್ಯೂಬೇ ಫಸ್ಟು ಅಂತ ಅಂದಿದ್ರೆ ಇಷ್ಟೊತ್ತಿಗೆ ಚೆನ್ನಾಗಿ ರೀಚ್ ಆಗಿರೋದು. ನಾನು ಡೈಲಿ ವೀಡಿಯೋಸ್ ಕೂಡ ಮಾಡ್ತಾ ಇಲ್ಲ, ಟೂ ಡೇಸ್ ಒನ್ಸ್ ಮಾಡ್ತೀನಿ. ಮಗಳು ಯಾವಾಗ ಸ್ಕೂಲ್ಗೆ ಹೋಗ್ತಾಳೆ ಆವಾಗ ಕೆಲಸಗಳನ್ನ ಮುಗಿಸ್ಕೊಂಡು ಬಂದ ಮೇಲೆ ಸ್ವಲ್ಪ ಹೊತ್ತು ಅವಳು ಯಾವಾಗ ಆಟ ಆಡ್ತಾ ಇರ್ತಾಳೆ ಅವಾಗೆಲ್ಲ ಎಡಿಟಿಂಗ್ ಮಾಡುವಂಥದ್ದು, ಅಪ್ಲೋಡ್ ಮಾಡುವಂಥದ್ದು ಮಾಡ್ತಾ ಇರ್ತೀನಿ. ಸೊ ಅವಳಿಗೂ ಕೂಡ ನನ್ನ ಜೊತೆ ವೀಡಿಯೋ ಮಾಡೋದು ತುಂಬಾ ಇಷ್ಟ. ಬಟ್ ನಾನು ಜಾಸ್ತಿ ಅವಳನ್ನ ಯೂಟ್ಯೂಬಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸೋದಕ್ಕೆ ಇಷ್ಟಪಡಲ್ಲ. ಸೊ ಹಾಗಾಗಿ ಅವಳ ಜೊತೆ ಜಾಸ್ತಿ ಮಾಡಿಲ್ಲ. ನೋಡೋಣ, ಸಾಧ್ಯ ಆದರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ರೀತಿ ನಾನು ಮ್ಯಾನೇಜ್ ಮಾಡ್ತೀನಿ. ಬೆಳಗ್ಗೆ ಎದ್ದು ನನಗೆ ನಾನು ವ್ಲಾಗ್ ಮಾಡೋಣ ಅಂತ ಅಂದ್ಕೊಳ್ತೀನಿ. ಬಟ್ ಐದುವರೆ ಐದುವರೆಗೆ ಎದ್ದು ನಾನು ಅಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ನನಗೆ ಶೂಟ್ ಮಾಡೋಕ್ಕೂ ಆಗಲ್ಲ. ಯಾಕಂದರೆ ಗಡಿಬಿಡಿ ಗಡಿಬಿಡಿ ಕೆಲಸದಲ್ಲಿ ಇರ್ತೀವಿ, ಬೆಳಗ್ಗೆ ಬೇಗ ಎದ್ದೇಳಬೇಕು, ಬೇಗ ಸ್ಕೂಲ್ಗೆ ಕರ್ಕೊಂಡು ಹೋಗ್ಬೇಕು ಅನ್ನೋಂತಹ ಒಂದು ಆ ಗಡಿಬಿಡಿಯಲ್ಲಿ ವಿಡಿಯೋಸ್ ಮಾಡೋದೇ ಮರ್ತು ಹೋಗ್ಬಿಡುತ್ತೆ. ಡೈಲಿ ವ್ಲಾಗ್ ಅಂದರೆ ಮನೆ ಕೆಲಸಗಳು ಅದು ಇದ್ದಿದ್ದು ಇದ್ದಿದ್ದೇ ಅಲ್ವಾ. ಸೊ ಹಾಗಾಗಿ ಅದನ್ನ ಮಾಡ್ತಾ ಇಲ್ಲ. ಹೊರಗಡೆ ಎಲ್ಲಾದ್ರೂ ಹೊಸದಾಗಿ ಏನಾದರೂ ಕಾಣಿಸಿದ್ರೆ, ಹೊಸದಾಗಿ ಏನಾದರೂ ನೋಡಿದ್ರೆ ಅದನ್ನ ಖಂಡಿತವಾಗ್ಲೂ ನಾನು ಶೇರ್ ಮಾಡೇ ಮಾಡ್ತೀನಿ ಅಂತ ಹೇಳ್ತೀನಿ. ನೋಡೋಣ, ನೆಕ್ಸ್ಟ್ ಊರಿಗೆ ಹೋದಾಗ ಎಲ್ಲಾದರೂ ಹೋದ್ರೆ, ಏನಾದರೂ ಸ್ಪೆಷಲ್ ಪ್ಲೇಸ್ಗೆ ಹೋದ್ರೆ, ಅಮ್ಮನ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಹೋದ್ರು ಖಂಡಿತ ನಾನು ವಿಡಿಯೋನ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ಚಿಕ್ಕ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
ಸೊ ನೀವು ಯಾವ ರೀತಿ ಯೂಟ್ಯೂಬನ್ನು ಯೂಟ್ಯೂಬ್ ಮತ್ತು ಮನೆ ಕೆಲಸವನ್ನು ಮ್ಯಾನೇಜ್ ಮಾಡ್ತೀರಾ ಅಂತ ಹೇಳಿ. ಸೊ ನಾನು ಈ ಥರ ಮ್ಯಾನೇಜ್ ಮಾಡ್ತಾ ಇದ್ದೀನಿ, ಇವತ್ತಿನವರೆಗೂ ಕೂಡ ಇದೇ ರೀತಿ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಯೂಟ್ಯೂಬ್ ಅಂತ ಬಂದಾಗ ಯೂಟ್ಯೂಬ್ ಸ್ವಲ್ಪ ಟೈಮ್ ಕೊಡ್ತೀನಿ, ಫ್ಯಾಮಿಲಿ ಅಂತ ಬಂದಾಗ ಸ್ವಲ್ಪ ಜಾಸ್ತಿನೇ ಟೈಮ್ ಕೊಡ್ತೀನಿ ಅಂತಲೇ ಹೇಳ್ಬಹುದು. ಯೂಟ್ಯೂಬ್ ವಿಡಿಯೋನ ಶೂಟ್ ಮಾಡಿ ಇಟ್ಟಿರ್ತೀನಿ, ಆಮೇಲೆ ಸ್ವಲ್ಪ ಯಾವಾಗ ಫ್ರೀ ಸಿಗುತ್ತೋ ಅವಾಗ ಅಪ್ಲೋಡ್ ಮಾಡ್ತೀನಿ ಅಂತಲೇ ಹೇಳ್ಬಹುದು. ಸೊ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.